ಶಿವನನ್ನು ನಿನ್ನಲ್ಲೇ ನೀ ನೋಡು, ಆ ಶಿವನನ್ನು ನಿನ್ನಲ್ಲೇ ನೀ ನೋಡು. ನಿಶ್ಚಲವೆಂಬ ಕೊಳದಿ ಮಿಂದು ನಿರ್ಮಲವೆಂಬ ಮಡಿಯನ್ನೊಟ್ಟು, ನಿಶ್ಚಲವೆಂಬ ಕೊಳದಿ ಮಿಂದು ನಿರ್ಮಲವೆಂಬ ಮಡಿಯನ್ನೊಟ್ಟು, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನಿಂದು, ನಿರಾಕಾರ ಶಿವನ ಓಂಕಾರ ಮಧ್ಯದಿ ನಿಂದು, ಚಿಕ್ಕಣೆಯಂದ ಹುತ್ತದಲ್ಲಿ, ಚಿಕ್ಕಣೆಯಂದ ಹುತ್ತದಲ್ಲಿ ಚಿದಾನಂದ ನೊಡಗೂಡು, ತನ್ಮಯದಿ ಓಲಾಡು. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲೇ ನೀ ನೋಡು, ಆ ಶಿವನನ್ನು ನಿನ್ನಲ್ಲೇ ನೀ ನೋಡು. ಭೂತಂಗಳೈದನು ಕಟ್ಟಿ ಇಂದ್ರಿಯಂಗಳೈದನು ಮೆಟ್ಟಿ, ಭೂತಂಗಳೈದನು ಕಟ್ಟಿ ಇಂದ್ರಿಯಂಗಳೈದನು ಮೆಟ್ಟಿ, ಗುರುಮಂತ್ರವನ್ನು ಪಠಿಸಿ ಗಮ್ಯ ಸ್ಥಾನಕ್ಕೆ ನೀರಿ, ಗುರುಮಂತ್ರವನ್ನು ಪಠಿಸಿ ಗಮ್ಯ ಸ್ಥಾನಕ್ಕೆ ನೀರಿ, ಪರಮ ಪಾವನ ಸುಂದರ ಸ್ಪರ್ಶ, ಪರಮ ಪಾವನ ಸುಂದರ ಸ್ಪರ್ಶ ದರ್ಶನ ಅನುಭವ ಕರಣ. ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲೇ ನೀ ನೋಡು, ಆ ಶಿವನನ್ನು ನಿನ್ನಲ್ಲೇ ನೀ ನೋಡು. ದೃಷ್ಟಿಯಿಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗವ ನೋಡು, ದೃಷ್ಟಿಯಿಟ್ಟು ಮನದಿ ನೋಡು, ಗುರು ಕೊಟ್ಟ ಲಿಂಗದಿ ನೋಡು, ಲಿಂಗಾಂಗ ಸಮರಸವಾಗಿ ಅಂಗಾಂಗ ಲಿಂಗವ ನೋಡು, ಲಿಂಗಾಂಗ ಸಮರಸವಾಗಿ ಅಂಗಾಂಗ ಲಿಂಗದಿ ನೋಡು, ಭಕ್ತ ಮಹೇಶ ಪ್ರಸಾದಿ ಪ್ರಾಣ ಲಿಂಗೇಶರನು ಐಕ್ಯನು ನೀನು. ಶಿವನ ಧ್ಯಾನ ಮಾಡೋ, ಮನಕ್ಕೆ ಶಾಂತಿ ನೀಡು, ಶಿವನ ಧ್ಯಾನ ಮಾಡೋ, ಮನಕ್ಕೆ ಶಾಂತಿ ನೀಡು, ಶಿವನನ್ನು ನಿನ್ನಲ್ಲೇ ನೀ ನೋಡು, ಆ ಶಿವನನ್ನು ನಿನ್ನಲ್ಲೇ ನೀ ನೋಡು, ಶಿವನನ್ನು ನಿನ್ನಲ್ಲೇ ನೀ ನೋಡು.
ನೇರವಾದ ವಿಷಯಕ್ಕೆ ಬರ್ತೀನಿ. ಯಾಕಂದ್ರೆ ಇನ್ನು ಅಪ್ಪ ಅವ್ರು ಇನ್ನೂ ಮೂರು ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡ್ಬೇಕಂತೆ. ನನ್ನ ಗಾಡಿ ಒಳಗೆ ಬರ್ತಕ್ಕಂಥವ್ರು ಬಡಿಗೇರ್ ಸರ್ ಹೇಳಿದ್ರು, ಗುಡಿ ಯಾಕೆ ಕಟ್ಟಬೇಕು, ಅದರ ಉದ್ದೇಶ ಏನು? ಹಿಂದಕ್ಕೆಲ್ಲ ರೈತರು, ಅವಾಗೆಲ್ಲ ಎಜುಕೇಶನ್ ಇದ್ದಿದ್ದಿಲ್ಲ. ಆ ಹಿಂದಕ್ಕೆಲ್ಲ ರೈತರು ಏನ್ ಮಾಡ್ತಿದ್ರು, ವರ್ಷಾನುಗಟ್ಲೆ ಹೊಲದಾಗ ದುಡಿದು ವರ್ಷಕ್ಕೊಮ್ಮೆ ಪಾದಯಾತ್ರೆ ಆಗಲಿ ತೀರ್ಥಕ್ಷೇತ್ರ ಆಗಲಿ ಹೋಗಿ ಅಲ್ಲಿ ದೇವರ ದರ್ಶನವನ್ನ ಮಾಡಿಕೊಂಡು ತಮ್ಮ ಪಾಪವನ್ನ ಬಿಟ್ಟು ಬರ್ತಿದ್ರು. ಹೌದಾ? ಅವಾಗ ವರ್ಷ ತನಕನೂ ಕೂಡ ದುಡಿತಿದ್ರು. ಮತ್ತೆ ಶರೀರ ವಯಸ್ಸಾಗ್ತಾ ಆಗ್ತಾ ಇಂದ್ರಿಯಗಳು ಕೈ ಕೊಡ್ತವೆ, ಶರೀರ ಕ್ಷೀಣ ಆಗ್ತಾ ಬಂದಾಗ ಅವ್ರಿಗೆ ಹೋಗಕ್ ಆಗಲ್ಲ. ಅದಕ್ಕೆ ಊರನ್ನ ದೈವ ಕೂಡಿ ಹಿರಿಯರು ಕೂಡ ಏನ್ ಮಾಡ್ತಾರೆ, ನಿಮಗೆಲ್ಲ ಹೋಗಕ್ ಆಗಲ್ಲಪ್ಪ, ವಯಸ್ಸಿದ್ದಾರ ಹೋಗ್ಬೋದು, ವಯಸ್ಸಿದ್ದವ್ರು ಊರೊಳಗ ಒಂದು ಚಲೋ ಗುಡಿ ಕಟ್ಟಿ ನೀವು ಅಲ್ಲಿ ಹೋಗಿ ನಮಸ್ಕಾರ ಮಾಡಬೇಕು ಅಂತ ತಿಳ್ಕೊಂಡು ಗುಡಿಯನ್ನ ಕಟ್ಟಿದ್ರು. ಆ ಗುಡಿಯನ್ನ ಕಟ್ಟಿದಾಗ ಅಲ್ಲಿನೂ ಕೂಡ ಹೋಗಾಕ ಈ ಮನುಷ್ಯನಿಗೆ ಸಮಯ ಸಾಲಿಲ್ಲ, ಅಲ್ಲಿ ಹೋಗಾಕ ಸಮಯ ಸಿಗಲಿಲ್ಲ, ಸೌಡಿಲ್ಲದ ಸೌಕಾರ ಆದ, ಅಲ್ಲಿ ಹೋಗಕ್ಕಾಗ್ಲಿಲ್ಲ. ಊರೊಳಗ ಚಲೋ ಗುಡಿ ಯಾರು ಕಟ್ತಾರ? ಅವಾಗಿನ ಕಾಲಕ್ಕ ಚಲೋ ಗುಡಿ ನೋಡಿ ಹೆಣ್ಣು ಕೊಡ್ತಿದ್ರಂತ. ಈಗ ಆಸ್ತಿ ನೌಕರಿ ನೋಡಿ ಹೆಣ್ಣು ಕೊಡ್ತಿದ್ದಿಲ್ಲ. ಅವಾಗೆಲ್ಲ ಚಲೋ ಗುಡಿ ನೋಡಿ, ಒಂದು ಊರೊಳಗ ಚಲೋ ಗುಡಿ ಇತ್ತು ಅಂದ್ರೆ ಈ ಊರೊಳಗ ಸಂಸ್ಕಾರ ಐತಿ ಅಂತ ಕಣ್ಣು ಮುಚ್ಚಿ ಹೆಣ್ಣು ಕೊಟ್ಟು ಹೋಗ್ತಿದ್ರಂತ ಅವಾಗ ಹಿಂದಿನ ಕಾಲಕ್ಕ. ಈಗ ಹಂಗಲ್ಲ, ರೈತ ಇದ್ದ ಅಂದ್ರೆ ಹೆಣ್ಣು ಕೊಡಕ್ ಹಿಂದ ಮುಂದ ನೋಡ್ತೀರಿ. ನಾನು ಈ ಒಂದು ಶುಭ ಸಂದೇಶವನ್ನ ಈ ವೇದಿಕೆ ಮುಖಾಂತರ ತಿಳಿಸ್ತೀನಿ. ರೈತ ದುಡಿಲಿಲ್ಲ ಅಂದ್ರೆ ನಾವೆಲ್ಲರೂ ಉಪವಾಸ ಇರ್ಬೇಕಾಗ್ತದೆ. ಒಂದು ದಿನ ಸ್ಟ್ರೈಕ್ ಮಾಡಿದ ಅಂದ್ರೆ ರೈತರು ಎಲ್ಲರೂ ಉಪವಾಸ ಇರ್ಬೇಕಾಗ್ತದೆ. ಒಕ್ಕಲಿಗ ಉಕ್ಕಿದರೆ ಜಗವೆಲ್ಲ ಉಕ್ಕುವುದು, ಒಕ್ಕಲಿಗ ಬಿಕ್ಕಿದರೆ ಜಗವೆಲ್ಲ ಬಿಕ್ಕುವುದು. ಒಬ್ಬ ಅಣ್ಣ ಕೊಡುವ ರೈತ ಒಂದು ದಿನ ಸ್ಟ್ರೈಕ್ ಮಾಡಿದ್ರೆ ನಮಗೇನಾಗ್ತದೆ? ಇವತ್ತು ಲಕ್ಷಗಟ್ಟಲೆ ರೊಕ್ಕಿದ್ರು ತಿನ್ನಾಕ ಬರೋದಿಲ್ಲ, ಬಂಗಾರ ಇದ್ರು ತಿನ್ನಾಕ ಬರೋದಿಲ್ಲ, ಬೆಳ್ಳಿ ಇದ್ರು ತಿನ್ನಾಕ ಬರೋದಿಲ್ಲ. ನಾವು ಊಟ ಮಾಡೋದು ಹೊಸದಾಗ ಒಂದು ತುತ್ತು ಪ್ರಸಾದ ಮಾತ್ರ. ಅದಕ್ಕೆ ಕಣ್ಣು ಮುಚ್ಚಿ ರೈತನಿಗೆ ಹೆಣ್ಣು ಕೊಡ್ರಿ ಅಂತ ತಿಳ್ಕೊಂಡು ನಾನು ಹೇಳ್ತೀನಿ. ಗೌರ್ಮೆಂಟ್ ಒಂದು ದಿನ ಕೈ ಕೊಡ್ಬಹುದು, ರೈತ ಹಂಗಲ್ಲ. ತನ್ನ ಹೊಲದಾಗಿರ್ಲಿಲ್ಲ ಅಂದ್ರೆ ಇನ್ನೊಬ್ಬರ ಹೊಲದಾಗ ಕೂಲಿ ಮಾಡಿ ಆದ್ರೂ ನಿಮ್ ಹೆಣ್ಣು ಮಕ್ಕಳಿಗೆ ಎರಡು ತುತ್ತು ಊಟ ಹಾಕ್ತಾನೆ. ಅದಕ್ಕೆ ರೈತನಿಗೆ ಕಣ್ಣು ಮುಚ್ಚಿ ಹೆಣ್ಣು ಕೊಡ್ಬೇಕಂತ ಈ ಸಂದೇಶವನ್ನು ಮುಟ್ಟಿಸ್ತೀನಿ. ಇರ್ಲಿ, ಆ ಗುಡಿಯನ್ನ ಕಟ್ತಿದ್ರು. ಆ ಗುಡಿ ಆದ ನಂತರ ಅಲ್ಲಿ ಹೋಗಾಕ ಈ ಮನುಷ್ಯನಿಗೆ ಸೌಡ್ ಆಗ್ಲಿಲ್ಲ. ಮುಂದೆ ಏನು ಮಾಡಿದ್ರು? ಮನಿ ಒಳಗೇನೆ ಜಗಲಿ ಮಾಡಿದ್ರು. ಜಗಲಿ ಯಾಕೆ ಮಾಡಿದ್ರು? ಮನಿ ಒಳಗೆ ಕೈ ಮುಗಿಯಕ್ಕೆ ಜಗಲಿ ಮಾಡಿದ್ರು. ನೀನ್ ಇಷ್ಟ ದೇವರ ತಂದಿಟ್ರು, ನೀವ್ ಹಂಗ ಮಾಡ್ಲಿಲ್ಲ. ಎಲ್ಲೆಲ್ಲಿ ತೀರ್ಥಕ್ಷೇತ್ರಕ್ಕೆ ಹೋಗಿದಿ, ಅರ್ಧ ಕಿಲೋ ಪಾವ್ ಕಿಲೋ ಕಿಲೋ ದೇವ್ರು ಬೇರೆ, ನೀವು ಎಲ್ಲಾ ದೇವರ ತಂದು ಜಗಲಿ ತುಂಬಿಸಿದ್ರಿ. ತುಂಬಿಸಿದ್ರು ತುಂಬಿಸುವಲ್ರಕ್ಕ ಚಂದಾಗಿ ಕೈ ಮುಗಿ ಅಂದ್ರು. ಇವರಿಗೆ ಅದಕ್ಕೂ ಸೌಡ್ ಸಿಗಲಿಲ್ಲ, ಅದಕ್ಕೂ ಸೌಡ್ ಸಿಗಲಿಲ್ಲ. ಮುಂದೆ ಏನು ಮಾಡಿದ್ರು? ಹನ್ನೆರಡನೇ ಶತಮಾನದೊಳಗ ಅಪ್ಪ ಬಸವಣ್ಣ ನಿನಗ ಅಲ್ಲಿನೂ ಕೂಡ ನೆನಪಾಗಂಗಿಲ್ಲ, ನಿನ್ನ ಅಂಗದ ಮೇಲೆ ಲಿಂಗ ಕೊಟ್ರ ಪರಮಾತ್ಮನ ನೆನಪು ನಿನಗ ಆಗ್ತದ ಅಂತ ಬಸವಣ್ಣ ಅಂಗದ ಮೇಲೆ ಲಿಂಗ ಕೊಟ್ರು.
ಆ ಅಂಗದ ಮೇಲೆ ಲಿಂಗ ಕೊಡೋದು ಅಷ್ಟೇ. ಲಿಂಗ ಆ ಸ್ಥಾಪನೆಯನ್ನ ಇಲ್ಲಿ ಯಾಕೆ ಎಲ್ಲಾ ಕಡೆ ಈ ಲಿಂಗವನ್ನ ಸ್ಥಾಪನೆ ಮಾಡ್ತಾರಂದ್ರ ಇದು ನಿಮಗೆ ಎಚ್ಚರಿಕೆ ಇರಬೇಕು. ಯಾಕೆ ಹವಾ ಮಲ್ಲಿನಾಥ ಪರಮ ಪೂಜ್ಯರು ಎಲ್ಲಾ ಕಡೆ ಲಿಂಗವನ್ನ ಸ್ಥಾಪನೆ ಮಾಡ್ತಾರ, ಎಷ್ಟೋ ದಾನಿಗಳ ಜಾಗವನ್ನು ಕೊಡ್ತಾರೆ, ಅದಕ್ಕಾಗಿ ಅವ್ರ ದೇಹವನ್ನ ಸವಿಸ್ತಾರೆ. ಇವರೆಲ್ಲ ಬರ್ತಾರಂದ್ರೆ ನೀವೆಲ್ಲ ಬರ್ಬೇಕಾಗಿತ್ತು ಅಂದ್ರೆ ಅಲ್ಲಿ ಒಂದು ದಿವ್ಯ ಶಕ್ತಿ ಇದ್ದಾಗ ಮಾತ್ರ ನೀವು ಬರ್ತೀರಿ, ಶಕ್ತಿ ಇರ್ಲಿಲ್ಲ ಅಂದ್ರೆ ಯಾರು ಬರಕ್ ಆಗೋದಿಲ್ಲ. ಹಾಗೆ ಆ ಗುಡಿಯನ್ನ ಕಟ್ಟಬೇಕಾಗಿತ್ತು, ಅಲ್ಲಿ ಲಿಂಗವನ್ನ ಸ್ಥಾಪನೆ ಮಾಡಬೇಕಾಗಿತ್ತು ಅಂದ್ರೆ ಲಿಂಗ ಯಾಕೆ ಕಪ್ಪಗದ, ಬಸವಣ್ಣ ಯಾಕ ಲಿಂಗವನ್ನ ಕೈಯಲ್ಲಿ ಕೊಟ್ಟ, ಲಿಂಗ ಯಾಕ ಕಪ್ಪಗದ ಅಂತ ಕೇಳಿದ್ರೆ ನಮ್ಮ ಕಣ್ಣು ಗುಡ್ಡಿನೂ ಕಪ್ಪಗದ, ಲಿಂಗಾನು ಕಪ್ಪಗದ. ನಾವು ಒಂದು ತಾಸಲ್ಲ, ನಾವು ಇಪ್ಪತ್ನಾಲ್ಕು ತಾಸು ಕೂಡ ಲಿಂಗವನ್ನ ನೋಡಿದ್ರೆ ಕಣ್ಣಿಗೆ ವಿಫೆಕ್ಟ್ ಇಲ್ಲ. ವೈಜ್ಞಾನಿಕವಾಗಿ ಸತ್ಯದ, ಇಲ್ಲಿ ಆರೋಗ್ಯ ದೃಷ್ಟಿಯಿಂದ ಸತ್ಯದ, ಇಲ್ಲಿ ಶರಣ ಸಾಹಿತ್ಯದಿಂದನೂ ಕೂಡ ಸತ್ಯದ. ಇನ್ನ ಲಿಂಗ ಗುಂಡಗನ ಯಾಕದ ಅಂದ್ರೆ ಭೂಮಿನೂ ಗುಂಡಗದ, ಸಮುದ್ರ ತೆರೆಗಳ ಬಂದ್ರು ಕೂಡ ಅವು ರಿಂಗ ರಿಂಗವಾಗಿ ಬರ್ತವೆ, ಅದು ಕೂಡ ಗುಂಡಗನೆ ಅದ. ಭೂಮಿನೂ ಗುಂಡಗೆ ಇರೋದ್ರಿಂದ ಆ ಭಗವಂತ ಅನುರೇನು ತೃಣಕಾಷ್ಟದಲ್ಲಿ ಅದಾನೆ, ಎಲ್ಲಾ ಕಡೆ ಭಗವಂತ ಅದಾನೆ ಅನ್ನೋದಕ್ಕ ಈ ಸ್ಥಾಪನೆಯನ್ನು ಮಾಡುವ ಉದ್ದೇಶನೇ, ಇದಕ್ಕೆ ಕಾರಣನೇ ಹವಾ ಮಲ್ಲಿನಾಥ ಪರಮ ಪೂಜ್ಯರು ಎಲ್ಲಾ ಕಡೆ ಈ ಲಿಂಗವನ್ನು ಸ್ಥಾಪನೆ ಮಾಡ್ತಾರಲ್ಲ, ಎಲ್ಲರಿಗೂ ಕೂಡ ಈ ಲಿಂಗದಿಂದ ಒಂದು ಉದ್ದೇಶ ಸಂದೇಶ ತಿಳಿಲಿ ಅಂತೇಳಿ ಈ ಗುಡಿಯನ್ನ ಸ್ಥಾಪನೆ ಮಾಡಿದ್ರು, ಲಿಂಗವನ್ನು ಇಟ್ರು, ಅದಕ್ಕೂ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು. ಇನ್ನು ಕಳಸ ಯಾಕೆ ಇಟ್ರು, ಇದ್ರ ಉದ್ದೇಶ ಏನು? ಯಾರಿಗಾರ ಆರಾಮಿಲ್ಲ ಕಳಸ ಬಿತ್ತು ಅಂತೀರಿ ಇಲ್ಲ ನೀವು? ತಿಳಿತೈತಿಲ್ಲ ನನ್ನ ಭಾಷೆ ನಿಮ್ಗೆ? ಹ್ಞೂ ಹ್ಞೂ ಅರ ಅನ್ರಿ, ಇಲ್ಲಿ ಹಿಂಗಾರ ಮಾಡ್ರಿ, ಕಲ್ ಕೂತಂಗ್ ಕೂತ ನಾ ಏನ್ ತಿಳ್ಕೊಬೇಕು. ಈ ವಯಸ್ಸಾದವ್ರ ಕಳಸ ನೋಡ್ತಿರ್ತಾರ ಅವ್ರು, ಈನಾಟ ಬಿತ್ತು ಈಗ ಹೆಡಕ್ ಚೆಲ್ಲೈತಿ ಅಂತೀರಿ, ಕಳಸ ಬಿತ್ತು ಅಂತೀರಿ ಅಂತೀರಿ ಇಲ್ಲ? ಆ ಕಳ ಇಲ್ಲಿ ಕಳಸ ಇಡೋ ಉದ್ದೇಶ ಏನ್ ಗೊತ್ತಾ? ಗುಡಿ ಏನ್ ಗೊತ್ತಾ? ದೇಹವೇ ಗುಡಿ. ಒಳ ನಮ್ಮಲ್ಲಿ ಇರತಕ್ಕಂತ ಪರಮಾತ್ಮನೇ ಆ ಶಿವಲಿಂಗ. ಆ ಶಿವಲಿಂಗನನ್ನ ಅರ್ಥ ಮಾಡ್ಕೋಬೇಕಂದ್ರೆ ಹೊರಗ ಹುಡುಕ್ಯಾಡಬೇಡ್ರಿ, ಒಳಗ ಹುಡುಕ್ಯಾಡ್ರಂತಾನೆ ಈ ಲಿಂಗವನ್ನು ಸ್ಥಾಪನೆ ಮಾಡಕತ್ತಾರೆ ಪರಮ ಪೂಜ್ಯರು. ಹಂಗ ಈ ಕಳಸ ಬಿತ್ತು ಮ್ಯಾಲ ಕಳಸ ಏರಿದ್ರು, ಈ ಕಳಸ ಬೀಳ್ಕೊಡದನೆ ಆ ಕಳಸ ಯಾಕೆ ಇಟ್ರಲ್ಲ, ಆ ಕಳಸ ಏನದ ಅಂದ್ರೆ ಸಂಕೇತ ಈ ದೇಹ ಅನ್ನತಕ್ಕಂತ ದೇಗುಲ, ಈ ದೇಹ ಅನ್ನತಕ್ಕಂತ ಗುಡಿ ಒಳಗ ಪರಮಾತ್ಮನ ವಾಸಸ್ಥಾನದ. ಮಣ್ಣು ಮಣ್ಣಿನಿಂದ ಮಡಿಕೆ ಆಗ್ತದ, ಮಣ್ಣಿನಿಂದ ಬಂಗಾರ ಆಗ್ತದ, ಎಲ್ಲಾ ಕಡೆಯಿಂದ ಒಂದೊಂದು ಸಂಬಂಧದ. ಅದಕ್ಕೆ ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಗುರುಪಥವ ನಡಿವರೆ ಶರಣ ಸಂಘವೇ ಮೊದಲು ಮೊದಲು ಅಂತಾರೆ. ಹಾಗೆ ಈ ದೇಹ ದೇಗುಲ ಆಗ್ತದೆ, ಪರಮಾತ್ಮನೇ ಒಳಗಿರ್ತಕ್ಕಂತ ಲಿಂಗ ಆ ಪರಮಾತ್ಮನೇ ಅದಾನೆ. ಹಲವಾರು ರೀತಿಯಿಂದ ನಾವು ಆರಾಧನೆಯನ್ನು ಮಾಡ್ತೀವಿ. ಈ ಕಳಸ ಅಂದ್ರೆ ಇದೇ ತಲಿ, ಈ ತಲಿ ಈ ಕಳಸ ಬೀಳ್ಕೊಡದ ನೀ ಯಾರು ಅನ್ನೋದು ಜಾಗೃತ ಮಾಡ್ಕೊರಿ ಅಂತ ಈ ಲಿಂಗವನ್ನು ಸ್ಥಾಪನೆ ಮಾಡಿ ನಿಮಗ್ ತೋರ್ಸಕತ್ತಾರ. ಅದು ಬರೀ ಹೊರಗ ಲಿಂಗ ಐತಂತ ಸುತ್ತಾರ ಬ್ಯಾಡ್ರಿ, ಇದನ್ನ ನಿಮ್ಮನ್ನ ನೀವು ಜಾತ್ರೆ ಮಾಡ್ಕೊಳಕ, ನಿಮ್ಮನ್ನ ನೀವು ಜಾಗೃತಿ ಮಾಡ್ಕೊಳಕ ಇಲ್ಲಿ ಅದಕ್ಕೆ ಹೇಳ್ತಾರೆ. ನಾನು ಕೊನೆಯದಾಗಿ ಒಂದ್ ಮಾತು ಹೇಳ್ಬಿಡ್ತೀನಿ, ಯಾಕಂದ್ರೆ ಮುಂದ್ ಮಾತಾಡೋರು ಅದಾರೆ.
ಅದಕ್ಕೆ ಭಾಷಣ ಮಾಡುವುದು ಕೇಳಬೇಕಂದ್ರೆ ನರೇಂದ್ರ ಮೋದಿ ಭಾಷಣ ಕೇಳಬೇಕು, ರಥಯಾತ್ರೆ ಮಾಡುವುದನ್ನು ನೋಡಬೇಕಂದ್ರೆ ಲಾಲ್ ಕೃಷ್ಣ ಅದ್ವಾನಿಯನ್ನು ನೋಡಬೇಕು, ಹಂಗ ಎಲ್ಲಾ ಕಡೆ ಸಂಚಾರ ಮಾಡುವುದನ್ನು ನೋಡಬೇಕಂದ್ರೆ ನಮ್ಮ ಹವಾ ಮಲ್ಲಿನಾಥ ಪರಮ ಪೂಜ್ಯರ ಒಂದು ಹೆಸರನ್ನು ಕೇಳಬೇಕಂತ ಈ ಸಂದರ್ಭದಲ್ಲಿ ತಿಳಿಸಿ, ನನಗಿವತ್ತು ಅವರ ದರ್ಶನ ಸ್ಪರ್ಶನ ಸಂಭಾಷಣೆ ಒಂದು ಭಾಗ್ಯ ನನಗೂ ಸಿಕ್ತು. ನಾನು ಬಹಳ ದಿನದಿಂದನೂ ಕೂಡ ಭೇಟಿ ಆಗ್ಬೇಕು ಅಂತ ನಾನು ಅನ್ಕೊಂಡಿದ್ದೆ. ನಮ್ಮ ಅಪ್ಪವ್ರಿಗೆ ನಾನು ಅಂದಿದ್ದೆ, ನಾನು ಮೊದಲಿಂದಲೂ ಅದ ನೀವು ನೋಡೇ ಇಲ್ಲ ಏನ್ರಿ ಒಟ್ಟ ಅಂದ್ರು ಅವ್ರು ಅಪ್ಪವ್ರು. ನೀವು ಮಠದಾಗ ಕೇಳ್ದಲ್ಲ, ಮತ್ತೆ ನಾವು ಒಟ್ಟೆ ನೋಡಿ ಒಟ್ಟ ನೋಡಿಲ್ರಿ ನಾ ಅಂದೆ. ಕೇಳಿನ ಹೆಸರು, ಬಟ್ ಅವರಿಗೆ ನಮಗೂ ಕೂಡ ಆ, ಮುಖಾಮುಖಿ ಆಗಿಲ್ಲ, ದರ್ಶನ ಆಗಿಲ್ಲ. ಇವತ್ತು ನನ್ನ ಸೌಭಾಗ್ಯ ಅನ್ಕೋಬಹುದು, ಇವತ್ತು ದರ್ಶನ ಆಯ್ತು. ಅವರು ನಾಲ್ಕು ನುಡಿ ಕೇಳುವಂತ ಸೌಭಾಗ್ಯ ನನಗೂ ಸಿಕ್ತು. ಅವರ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಹರ ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಸದ್ಗುರು ಹವಾ ಮಲ್ಲಿನಾಥ್ ಮಹಾರಾಜ್ ಕಿ, ಸದ್ಗುರು ಹವಾ ಮಲ್ಲಿನಾಥ್ ಮಹಾರಾಜ್ ಕಿ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನಯ್ಯ, ನೀನೇ ಒಳಪಕ್ಕು ಏನ ನುಡಿಸಿದೊಡನೆ ನಾ ನುಡಿವೆ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಬಸವಾದಿ ಪ್ರಮುಖರನ್ನ ಹಾಗೂ ಉಳಿದೆಲ್ಲ ದಾರ್ಶನಿಕ ಸಂತರನ್ನ ಸ್ಮರಣೆ ಮಾಡಿ ವಿರಕ್ತ ಮಠದ ಗುರು ಪರಂಪರೆಯನ್ನ ಸ್ಮರಿಸಿ ಇಂದು ಚಡಚಣ ಪಟ್ಟಣದಲ್ಲಿ ಈ ಒಂದು ಪವಿತ್ರವಾಗಿರುವಂತಹ ಬಯಲು ಜಾಗದಲ್ಲಿ ನಿರ್ಮಾಣ ಆಗಿರುವಂತಹ ಆ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನನ ಪರಾವತರ ಆಗಿರುವಂತಹ ಹವಾಮಲ್ಲಿನಾಥ ಸನ್ನಿಧಿಗೆ ಹಣೆ ಮಣೆದು ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ಕಾರಣೀಭೂತರಾಗಿರುವಂತಹ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಕಡೆಗೆ ಸಂಚಾರವನ್ನು ಮಾಡಿ ಸಾವಿರಾರು ಲಕ್ಷಾಂತರ ಭಕ್ತರನ್ನ ಧರ್ಮದ ಮಾರ್ಗದ ಕಡೆಗೆ ಕೊಂಡೊಯ್ತಾ ಕನಿಷ್ಠ ಐದು ಸಾವಿರಕ್ಕೂ ಹೆಚ್ಚು ಮಲ್ಲಿಕಾರ್ಜುನ ಲಿಂಗವನ್ನ ಸ್ಥಾಪನೆಯನ್ನ ಮಾಡಿ ಧರ್ಮದ ಜಾಗೃತಿಯನ್ನ ಮಾಡ್ತಾ ಪ್ರತಿಯೊಬ್ಬ ಭಕ್ತರಲ್ಲಿಯೂ ಕೂಡ ಧರ್ಮದ ದೀಪವನ್ನ ಉಜ್ವಲನೆ ಮಾಡುತ್ತಿರುವಂತಹ ಈ ನಾಡಿನ ಶ್ರೇಷ್ಠ ಒಬ್ಬ ಸಂತರಾಗಿರುವಂತಹ ಪರಮ ಪೂಜ್ಯ ಹವಾ ಮಲ್ಲಿನಾಥ ಶ್ರೀಗಳವರಲ್ಲಿ ಅನಂತ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ ಇಂದು ಈ ಒಂದು ದೇವಸ್ಥಾನದ ಕಳಸಾರೋಹಣ ನಿನ್ನೆಯಿಂದ ಪ್ರಾರಂಭವಾಗಿರುವಂತಹ ಈ ಒಂದು ದೇವಸ್ಥಾನದ ಧಾರ್ಮಿಕ ಚಟುವಟಿಕೆಗಳು ನಿನ್ನೆನೂ ಕೂಡ ನಾವು ಆ ನಂದಿಯ ಪ್ರತಿಷ್ಠಾಪನೆ ನಮ್ಮ ಸೋಮಶೇಖರ್ ಶಾಸ್ತ್ರಿಗಳವರ ಒಂದು ಪುರೋಹಿತದಲ್ಲಿ ನಂದಿಯ ಪ್ರತಿಷ್ಠಾಪನೆ ಹಾಗೂ ಧರ್ಮ ಧ್ವಜ ನೀವು ನೋಡ್ತಾ ಇದ್ದೀರಿ. ಆ ಧರ್ಮ ಧ್ವಜ, ಭಗವಾ ಧ್ವಜ, ಕೇಸರಿ ಧ್ವಜ, ಆ ಒಂದು ಧ್ವಜವನ್ನು ಕೂಡ ನಾವು ನಿನ್ನೆ ಅದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ರಾತ್ರಿನೂ ಕೂಡ ಇಲ್ಲೆಲ್ಲ ಡೊಳ್ಳಿನ ಹಾಡಿಕೆಗಳು ಎಲ್ಲವೂ ಕೂಡ ನಡೆದು ಇಂದು ಪರಮ ಪೂಜ್ಯರ ಒಂದು ಸನ್ನಿಧಾನದಲ್ಲಿ ದೇವಸ್ಥಾನದ ಶಿಖರಕ್ಕೆ ಕಳಸಾರೋಹಣ ಕಾರ್ಯಕ್ರಮವೂ ಕೂಡ ಪೂಜ್ಯರ ಅಮೃತ ಹಸ್ತದಿಂದ ನಡೀತು. ಬಹುಶಃ ಚಡಚಣದ ನಮ್ಮೆಲ್ಲರ ಭಕ್ತರ ಸೌಭಾಗ್ಯ ಈ ಒಂದು ಸನ್ನಿವೇಶ, ಈ ಒಂದು ಸಂದರ್ಭ. ಯಾಕೆ ಅಂತ ಕೇಳಿದ್ರೆ, ಹವಾ ಮಲ್ಲಿನಾಥ ಪರಮ ಪೂಜ್ಯರು ಈಗಾಗಲೇ ತಾವೆಲ್ಲ ತಮಗೆಲ್ಲ ಎಲ್ಲೆಲ್ಲ ದೂರ ದೂರ ದೂರದಿಂದ ಭಕ್ತರು ಅವರ ದರ್ಶನಕ್ಕಾಗಿ ಬರ್ತಾರೆ, ಅವರ ಆಶೀರ್ವಾದಕ್ಕಾಗಿ ಬರ್ತಾರೆ. ಅವರು ತಮ್ಮ ಒಂದು ಅಮೃತ ಹಸ್ತವನ್ನ ಭಕ್ತರ ತಲೆ ಮೇಲೆ ಇಟ್ಟು ಆಶೀರ್ವಾದವನ್ನು ಮಾಡಿದ್ರೆ ನಮ್ಮಲ್ಲಿ ಏನೋ ಒಂದು ಅನುಭವ ಉಂಟಾಗ್ತದ, ಏನೋ ಒಂದು ನಮ್ಮಲ್ಲಿ ಶಕ್ತಿ ಜಾಗೃತ ಆಗ್ತದ ಅಂತ ತಿಳ್ಕೊಂಡು ಕೇವಲ ಅವರ ದರ್ಶನಕ್ಕಾಗಿ, ಅವರು ಕೊಡುವಂತ ಒಂದು ಪ್ರಸಾದಕ್ಕಾಗಿ ದೂರ ದೂರದಿಂದ ಇವತ್ತು ಈ ಭಾಗದ ಸುತ್ತಮುತ್ತ ಹಳ್ಳಿಗಳಿಂದ ತಾವೆಲ್ಲ ಬಂದಿದ್ದೀರಿ. ಒಬ್ಬ ಒಬ್ಬ ಶ್ರೇಷ್ಠ ಸಂತರು ನಮ್ಮ ನಾಡು ಭಾರತ ದೇಶ. ಭಾರತ ದೇಶ ಅಂತಂದ್ರೆ ಪವಿತ್ರ ಧರ್ಮದ ತಳಹದಿಯೊಳಗ ಬಂದಿರುವಂತಹ ಈ ಒಂದು ದೇಶ. ಇಲ್ಲಿನ ಮಣ್ಣು, ಇಲ್ಲಿನ ನೆಲ ಎಷ್ಟು ಪವಿತ್ರ ಅಂತಂದ್ರೆ ಎಲ್ಲರಿಗೂ ಕೂಡ ಪವಿತ್ರವಾಗಿರುವಂತಹ ಆ ಮಣ್ಣು, ಆ ಮಣ್ಣಿನ ಗುಣಧರ್ಮ ಏನು ಅಂತಂದ್ರೆ ಧರ್ಮ, ಅಧ್ಯಾತ್ಮ, ನ್ಯಾಯ, ನೀತಿ, ಶಾಸ್ತ್ರ, ಚಿಂತನೆ, ಸತ್ಸಂಗ. ಹೀಗೆ ಈ ಭಾರತ ದೇಶವನ್ನ ಕುರಿತು ನಮ್ಮ ದೇಶದ ಒಂದು ಹಿರಿಮೆ ಗರಿಮೆಯನ್ನ ಇಡೀ ಎಲ್ಲ ಕಡೆಗೆ ಪ್ರಚಾರ ಮಾಡುತ್ತಿರುವಂತಹ ಪರಮ ಪೂಜ್ಯರು. ಅವರ ಒಂದು ಇರುವಿಕೆ ನೋಡಿದ್ರೆ ಬಹಳ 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 ಸಾದಾ, ಬಹಳ ಸಿಂಪಲ್ ಇರ್ತಾರೆ. ಆದ್ರೆ ಅವರಲ್ಲಿರುವಂತಹ ಶಕ್ತಿಯನ್ನ ನೋಡಿದ್ರೆ ಬಹುಶಃ ಅವರಂತ ಶಕ್ತಿ ಯಾರಿಗೂ ಇಲ್ಲ ಅಂತ ತಿಳ್ಕೊಂಡು ಇವತ್ತು ನಮ್ಮೆಲ್ಲ ಭಕ್ತರ ಅನುಭವ ಐತಿ. ನಮ್ಮ ಬಡಗರ ಸೋಮು ನಿನ್ನನ್ನು ನಾವಿಲ್ಲಿ ಕುಂತೀವಿ, ಬಹಳತ್ತು ಕುಂತು ಮಾತಾಡಿದ್ವಿ. ನಮ್ಮ ಸೋಮು ಮಾಲಕರು, ಅವಜಿ ಸೋಮು ಮಾಲಕರು ಕೂಡ ಹೇಳಿದ್ರು, ಅಪ್ಪವ್ರೆ ನಾನು ಎಲ್ಲಾ ಕಡೆ ನೋಡಿನಿ, ನಾನು ಎಲ್ಲಾ ದೊಡ್ಡ ದೊಡ್ಡ ಪೂಜ್ಯರು ನೋಡಿನಿ, ನಾನು ಮೌಳ್ಕೋಡ್ ಪೂಜ್ಯರು ಕೂಡ ನನಗ ಆಶೀರ್ವಾದ ಮಾಡ್ಯಾರ. ಆದ್ರೆ ಎಲ್ಲರದು ಒಂದು ರೀತಿ ಆದ್ರೆ ಪೂಜ್ಯ ಹವಾಮಲ್ಲಿನಾಥ ಪೂಜ್ಯರದೇ ಒಂದು ರೀತಿ ಅದ ಅಂತ ತಿಳ್ಕೊಂಡು ನಿನ್ನೆನು ಹೇಳಿದ್ರು. ಇಲ್ಲಿ ಏನು ವಾಸ್ತು ಇಲ್ಲ, ಇಲ್ಲೇನು ಮುಹೂರ್ತ ಇಲ್ಲ, ಪಂಚಾಂಗ ಇಲ್ಲ, ಯಾವುದೇ ಏನು ಇಲ್ಲ.
ನಾನು ಕೇಳಿದೆ, ಇದು ಇದು ಜಾಗ ಅವರು ಹೇಗೆ ನಿರ್ಧಾರ ಮಾಡ್ತಾರೆ, ಇದೇ ಜಾಗ ಅಂತ ಹೇಗೆ ಇಲ್ಲಿ ಜಾಗದೊಳಗೆ ಹೆಂಗೆ ನಿರ್ಮಾಣ ಮಾಡ್ತಾರೆ ಅಂತಂದ್ರೆ, ಏನು ಏನು ಟೆನ್ಷನ್ ಇಲ್ರಪ್ಪ ಅವ್ರೆ. ಅವ್ರು ಬಂದ್ರು ಸೀದಾ ಅವ್ರಿಗೆ ಎಲ್ಲಿ ಹಾಕಿದಲ್ಲಿ ಕುಂತ್ರು, ಅವ್ರು ಎಲ್ಲಿ ಬಂದು ಪಾದ ಇಟ್ಟು ಕೂಡ್ತಾರೆ ಅದೇ ದೇವಸ್ಥಾನ ಆಗಿ ಅದೇ ಲಿಂಗ ಸ್ಥಾಪನೆ ಆಗ್ತದೆ ಅಂತ ಹೇಳಿದ್ರು. ಇದು ನಮ್ಮ ದೇಶದೊಳಗ ಸಂತರು, ಮಹಂತರು, ಯೋಗಿಗಳು, ತ್ಯಾಗಿಗಳು, ಅನುಭಾವಿಗಳು, ತ್ಯಾಗಕ್ಕೆ ಬಹಳ ದೊಡ್ಡ ಸ್ಥಾನ ಇದೆ ನಮ್ಮ ದೇಶದೊಳಗ. ಈ ಕೇಸರಿ ಧ್ವಜ, ಕೇಸರಿ ಒಂದು ಏನು ಅದ, ಆ ಕೇಸರಿ ಅನ್ನುವಂಥದ್ದೇ ತ್ಯಾಗದ ಪ್ರತೀಕ ಅದ. ಸಂತ ತನಗಾಗಿ ಯಾವುದನ್ನೂ ಕೂಡ ಅಪೇಕ್ಷೆ ಪಡುವುದಿಲ್ಲ. ಈಗ ಇಷ್ಟೆಲ್ಲ ಅದಾರ ಅವರು, ಅವರೆಲ್ಲ ಇಷ್ಟೆಲ್ಲ ಅದಾರ ಅಂತಂದ್ರೆ ನೀವೆಲ್ಲಾ ತಂದು ಕೊಡ್ತೀರಿ, ಮಾಡ್ತೀರಿ. ನೀವು ತಂದು ಕೊಟ್ಟಿರುವಂತದ್ದನ್ನ ಹೊಳ್ಳಿ ನಿಮಗ ಕೊಡ್ತಾರ. ಭಕ್ತರು ಕೊಟ್ಟಿರುವಂತದ್ದನ್ನ ಮತ್ತು ಭಕ್ತರಿಗೆ ಕೊಡ್ತಾರೆ. ಏನ್ ಹೇಳಿ ಕೊಡ್ತಾರ ಅಂತಂದ್ರೆ, ನಿನಗೆ ಒಳ್ಳೇದಾಗ್ಲಿ ಅಂತ ತಿಳ್ಕೊಂಡು ಏನು ಆಶೀರ್ವಾದವನ್ನು ಮಾಡಿ ಕೊಡ್ತಾರಲ್ಲ, ಅದು ಸದ್ಗುರುನಾಥನ ಕೃಪೆ ಅನ್ನುವಂಥದ್ದು ಈ ಸಂದರ್ಭದೊಳಗ ನಾವು ಹೇಳ್ಬೇಕಾಗ್ತದೆ. ಪೂಜ್ಯರು ಹೇಗೆ ಅಂತಂದ್ರೆ, ಪ್ರಾರಂಭದೊಳಗೆ ದೇಶದ ದೇಶದ ಮೇಲೆ ಬಹಳ ಗೌರವ. ನಾನು ಹುಟ್ಟಿರುವಂತಹ ದೇಶ, ನನಗ ಜನ್ಮ ಕೊಟ್ಟಿರುವಂತಹ ಈ ನೆಲ, ಅದಂತಾರಲ್ಲ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅನ್ನುವಂತಹ ಮಾತು ಏನು ವೇದದೊಳಗ ಶಾಸ್ತ್ರದೊಳಗ ಬರ್ತದೆ. ನಾನು ಹುಟ್ಟಿರುವಂತಹ ನೆಲ, ನನಗೆ ಜನ್ಮ ಕೊಟ್ಟಿರುವಂತಹ ಈ ಭೂಮಿ, ಇದು ಸ್ವರ್ಗಕ್ಕಿಂತಲೂ ಮಿಗಿಲು ಅಂತ ತಿಳ್ಕೊಂಡು ಆ ನಿಟ್ಟಿನೊಳಗ ಇವತ್ತು ತಮ್ಮ ಕಾರ್ಯವನ್ನು ಮಾಡ್ತಿರುವಂತಹ ಪರಮ ಪೂಜ್ಯರು ಮೊದಲಿಗೆ ಏನು ದೇಶದ ರಾಷ್ಟ್ರಗೀತೆಯನ್ನು ಹಾಡಿಸಿದರು. ಆ ನಂತರ ನಮ್ಮ ದೇಶದ ಪವಿತ್ರವಾದ ಸಂವಿಧಾನವನ್ನ, ಅದರ ಪೀಠಿಕೆಯನ್ನ ನಿಮಗೆಲ್ಲ ಓದಿಸಿದರು. ಇದರ ಅರ್ಥ ಏನು ಅಂತಂದ್ರೆ, ನಮ್ಮ ದೇಶ ಎಲ್ಲರೂ ಒಂದು ಅನ್ನುವಂಥದ್ದೇನದ, ಸಂವಿಧಾನ ಪ್ರತಿಯೊಬ್ಬರಿಗೂ ಸಮಾನವಾದಂತ ಅವಕಾಶ ಕೊಟ್ಟದ, ಬದುಕುವ ಅವಕಾಶ ಕೊಟ್ಟದ. ಇಲ್ಲಿ ತಮ್ಮ ಯಾರು ತಮ್ಮ ಧರ್ಮ, ತಮ್ಮ ನಂಬಿಕೆ, ತಮ್ಮ ಯಾವುದ್ರ ಮೇಲದ ಅವರು ಸಂಪೂರ್ಣವಾದಂತ ಸ್ವತಂತ್ರದಿಂದ ತಾವು ಬದುಕುವಂತ ಅವಕಾಶವನ್ನು ಕೊಟ್ಟದ. ಆ ನಿಟ್ಟಿನೊಳಗ ಎಲ್ಲರೂ ನಮ್ಮವರು, ಜಾತಿ, ಧರ್ಮ, ಕುಲ, ಗೋತ್ರ, ಮತ ಇದ್ಯಾವುದೂ ಇಲ್ಲಿ ಇಲ್ಲ. ಇಲ್ಲಿ ಏನ್ ಬೇಕು ಅಂತಂದ್ರೆ ಪರಿಶುದ್ಧವಾದಂತ ಮನಸ್ಸು ಬೇಕು, ಪರಿಶುದ್ಧವಾದಂತ ಹೃದಯ ಬೇಕು, ಭಕ್ತಿ ಬೇಕು. ಅಂತ ಭಕ್ತಿ ಇದ್ದಂತ ಪ್ರತಿಯೊಬ್ಬರಿಗೂ ಸಹಿತ ಅವರು ಆಶೀರ್ವಾದ ಮಾಡ್ತಾರೆ. ಇದು ನಮ್ಮೆಲ್ಲರ ಭಾಗ್ಯ ಅನ್ನುವಂಥದ್ದು. ನೀವೆಲ್ಲ ಇವತ್ತು ಅವರ ದರ್ಶನಕ್ಕಾಗಿ ಬಂದೀರಿ, ಅವರ ಆಶೀರ್ವಾದಕ್ಕಾಗಿ ಬಂದೀರಿ. ಈ ಒಂದು ಸಂದರ್ಭದೊಳಗ ಬಹಳತ್ತು ಮಾತನಾಡುವುದು ಸೂಕ್ತ ಅಲ್ಲ. ನಮ್ಮ ಚಡಚಣದಲ್ಲಿ ಒಂದು ಈ ಒಂದು ಸುಂದರವಾದಂತಹ ಊರು ಹೊರಗೆ ಪ್ರಶಾಂತವಾದ ವಾತಾವರಣ. ನಾವು ಅಂದಿವಿ, ಈ ಒಂದು ಜಾಗ ಮುಂದೆ ಬಹಳ ದೊಡ್ಡ ಕ್ಷೇತ್ರ ಆಗ್ತದೆ. ಒಂದು ರೀತಿಯೊಳಗೆ ಇದು ಪವಿತ್ರವಾದ ಧಾರ್ಮಿಕ ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರ ಆಗ್ತದೆ. ಯಾಕೆ ಅಂತಂದ್ರೆ ಆ ಒಂದು ಕ್ಷೇತ್ರದ ಮಹಿಮೆ, ಮಲ್ಲಿಕಾರ್ಜುನನ ಮಹಿಮೆ, ಆ ಮಲ್ಲಿಕಾರ್ಜುನನ ಒಂದು ಕೃಪೆ, ಪೂಜ್ಯರ ಒಂದು ಆಶೀರ್ವಾದ, ಜೈ ಭಾರತ ಮಾತಾ ಸೇವಾ ಟ್ರಸ್ಟ್ ಅನ್ನುವಂತ ಒಂದು ಚಾರಿಟೇಬಲ್ ಟ್ರಸ್ಟ್ ಅನ್ನು ಮಾಡಿ ಅದರ ಮುಖಾಂತರವಾಗಿ ಇವತ್ತು ನಾಡಿನ ತುಂಬೆಲ್ಲ ಧರ್ಮದ ಜಾಗೃತಿಯನ್ನು ಮಾಡ್ತಾ ಇದ್ದಾರೆ. ಅಂತಹ ಪರಮ ಪೂಜ್ಯರಿಗೆ ತಾವೆಲ್ಲ ಇವತ್ತು ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ದರ್ಶನಕ್ಕಾಗಿ ಆಗಮಿಸಿದ್ದೀರಿ. ಪೂಜ್ಯರು ಕೂಡ ಎಲ್ಲರಿಗೆ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಎಲ್ಲರೂ ನಮ್ಮವರು, ನನ್ನ ಭಕ್ತರು ಎಲ್ಲರೂ ನನ್ನವರು ಅಂತ ತಿಳ್ಕೊಂಡು ಇವತ್ತು ಅವರು ಹೋಗ್ತಾ ಇದ್ದಾರೆ. ನಾ ಬಂದ ಕೂಡಲೇ ಅಂದೆ, ತಾವು ಇಲ್ಲಿ ಚಡಚಣದೊಳಗ ಹವಾ ಮಲ್ಲಿನಾಥ ಈ ಒಂದು ಮಲ್ಲಿಕಾರ್ಜುನ ದೇವಸ್ಥಾನ ಮಾಡಿದ್ದು ಬಹಳ ಯೋಗ್ಯ, ಅದ್ರ ಬುದ್ಧಿ ಇಲ್ಲ, ನಮ್ಮ ನಮ್ಮ ಭಕ್ತರಿಗೆ ಬಹಳ ಇದೊಂದು ಸುದೈವ ಅಂತಂದ ಕೂಡಲೇ ಅವ್ರಂದ್ರು, ನಾನು ಮಾಡಿದ್ದಲ್ರಿ ಅಪ್ಪವ್ರ, ಅದು ಮಲ್ಲಿಕಾರ್ಜುನನೇ ಮಾಡಿಸಿರುವಂತದ್ದು, ನಾನೇನು ಅಲ್ಲ ಅನ್ನುವಂತಹ ಒಂದು ವಿನಯ ವಿನಮ್ರತೆಯ ಭಾವ. ಇಷ್ಟೆಲ್ಲಾ ಮಾಡಿದ್ರು ಕೂಡ, ಇಷ್ಟೆಲ್ಲಾ ಸಾವಿರಾರು ದೇವಸ್ಥಾನ ನಿರ್ಮಾಣ ಮಾಡಿದ್ರು ಕೂಡ ನಾನು ಮಾಡೀನಿ ಅನ್ನುವಂತಹ ಒಂದು ಕಿಂಚಿತ್ತು ಅಭಿಮಾನ, ಕಿಂಚಿತ್ತು ಯಾವ ಅಹಂಕಾರವೂ ಅವರಲ್ಲಿಲ್ಲ. ಅದೆಲ್ಲವೂ ಮಲ್ಲಿನಾಥನ ಕೃಪೆ, ಆತನ ಕೃಪೆಯಿಂದ ಇದೆಲ್ಲ ಆಗ್ತದ ಅನ್ನುವಂತಹ ವಿನಯ ವಿನಮ್ರತೆ ಭಾವ ಪರಮ ಪೂಜ್ಯರದ. ಅಂತಹ ಪೂಜ್ಯರ ದರ್ಶನ ತಾವೆಲ್ಲ ಇವತ್ತು ಮಾಡಿದಿರಿ. ಪೂಜ್ಯ ಮಾತಾಜಿಯವರು ಅವ್ರು ಮೊನ್ನೆನೂ ಕೂಡ ಅಂದ್ರು, ನಾನು ತಿಕೋಟದೊಳಗ ಸಂಕಲ್ಪ ಮಾಡಿದ್ದೆ, ಯಾವಾಗ ಅವರ ದರ್ಶನ ಆಗ್ತದೋ ಏನೋ ಅಂತ ತಿಳ್ಕೊಂಡು ಸಂಕಲ್ಪ ಮಾಡಿದ್ದೆ, ಒಂದು ವಾರದೊಳಗೆ ಇಲ್ಲೇ ನಾನಿರುವ ಸ್ಥಳದೊಳಗೆ ಅವ್ರು ಬರ್ತಾರಂತಂದ್ರೆ ಇವತ್ತು ನಮಗೂ ಕೂಡ ಒಂದು ಒಳ್ಳೆಯ ಇದೊಂದು ಅದೃಷ್ಟ, ಇದೊಂದು ನಾವು ಸೌಭಾಗ್ಯ ಅಂತ ತಿಳ್ಕೊಂಡು ಅವರು ನಿನ್ನೆನೂ ಕೂಡ ಮಾತಾಡಿದ್ರು. ಇವತ್ತು ಅವರು ಬಂದು ಇಲ್ಲಿ ತಮ್ಮ ಪ್ರವಚನದ ನುಡಿಯನ್ನ ಸಲ್ಲಿಸಿದ್ರು. ಈ ಕಾರ್ಯಕ್ರಮದೊಳಗೆ ಈ ಹವಾ ಮಲ್ಲಿನಾಥ್ ದೇವಸ್ಥಾನದ ಸೇವಾ ಬಳಗ, ಶಿಕ್ಷಕರ ಬಳಗ, ಈ ಜೀರ್ಣೋದ್ಧಾರ ಮಾಡಿರುವಂತಹ ಶಿಕ್ಷಕರ ಬಳಗದ ಇದರ ಹಿಂದೆ ಎಲ್ಲರೂ ಪರಿಶ್ರಮ ಅದ. ಅವರೆಲ್ಲರಿಗೂ ಹವಾ ಮಲ್ಲಿನಾಥನ ಕೃಪೆ ಇರಬೇಕು, ಪರಮ ಪೂಜ್ಯರ ಕೃಪೆ ಇರಬೇಕು. ಇನ್ನಷ್ಟು ಇನ್ನಷ್ಟು ಈ ಒಂದು ಕ್ಷೇತ್ರ ಬೆಳಿಲಿ ಅನ್ನುವಂಥದ್ದನ್ನ ಹಾರೈಸಿ ನಮ್ಮೆಲ್ಲಾ ತಾಯಂದ್ರು ಬಂದಾರ ನೋಡಿ, ಎಷ್ಟು ದೊಡ್ಡ ಸಂಖ್ಯೆಯೊಳಗ. ನಮ್ಮ ಚಡಚಣದೊಳಗ ಜನ ಬರುವುದೇ ಅಪರೂಪ. ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಇಷ್ಟು ಜನ, ಇಷ್ಟು ಕಡಿಮೆ ಅವಧಿಯೊಳಗ, ಕಡಿಮೆ ಸಮಯದೊಳಗ ಇಷ್ಟು ಜನ ತಾಯಂದ್ರು ಊರಿನಿಂದ ಇಷ್ಟು ದೂರ ಇದ್ರು ಕೂಡ ತಾವೆಲ್ಲ ಬಂದಿದ್ದೀರಿ, ಪೂಜ್ಯರ ದರ್ಶನಕ್ಕಾಗಿ ಬಂದಿದ್ದೀರಿ. ನೀವೆಲ್ಲ ಅವರ ದರ್ಶನವನ್ನು ಪಡೆದುಕೊಂಡು ನಿಮ್ಮ ಬದುಕ.
ಹಲೋ ಹಲೋ, ಎಲ್ಲ ಸದ್ಭಕ್ತರು ತಳ್ಕೊಂಡ್ರೆ ಎಲ್ಲಾರು. ನಾಗಸರ್ಪ ಮಲ್ಲಿನಾಥ್ ಮಹಾರಾಜ್ ಕಿ.
ಪರಮ ಪೂಜ್ಯ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ಅವತಾರ ಆಗಿರ್ತಂಥ ಮಲ್ಲಿನಾಥ ಮಹಾಸ್ವಾಮಿಗಳ ಚರಣದಿಂದ ಸಾಷ್ಟಾಂಗ ನಮಸ್ಕರಿಸಿ, ಅದರಂತೆ ಇಲ್ಲಿಯ ನಮ್ಮ ಪಟ್ಟದ ಗುರುಗಳ ಚರಣಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ವಂದಿಸಿ, ಚಡಚಣ ಮತ್ತು ಸುತ್ತಮುತ್ತಲಿನ ಎಲ್ಲ ಗುರುವಿನ ದರ್ಶನಕ್ಕಾಗಿ ಬಂದಂತ ಹಿರಿಯರೇ, ತಾಯಿ ತಂದೆಗಳೇ, ಇವತ್ತ ಮುತ್ಯವರು ಬಂದಾರ.
ಹಿಂಗಿಡಚ್ಚ.
ಇದರ ಅರ್ಥ ಚಡ್ಚಣಕ್ಕಂದ್ರೆ ಚಡಚಣ ಊರ್ದ ಭಾಗ್ಯದ ಅಂತ ತಿಳ್ಕೊಳಕ್ ಏನ್ ಹರ್ಕತ್ತಿಲ್ಲ. ಯಾಕಂದ್ರ ನಾ ಸರ್ವ ಸಾಧಾರಣ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ಗುರುಗಳ ದರ್ಶನಕ್ಕೆ ಹೋಗ್ತಿರ್ತೀನಿ. ತಿಂಗಳ ಹೋಗ್ತೀನಿ, ಎರಡು ತಿಂಗಳಿಗೆ ಹೋಗ್ತೀನಿ. ನಮ್ಮೂರಿಗೆ ಒಂದ್ ಎರಡ್ ಸರ್ತಿಗೆ ಬಂದು ಹೋಗ್ಯಾರ. ನಾನ್ ನಾನು ಎಲ್ಲ ಅದಕ್ಕ ನೀವು ಎಲ್ಲಾರು ಈಗ ಯಾವ ಪ್ರಮಾಣ ಒಂದು ಗುರುವಿನ ಭಕ್ತಿ ಇಟ್ಟಿರಿ. ಈಗ ನಾ ಸೋಲಾಪುರಕ್ಕೆ ನೋಡ್ತೀನಿ, ಮೊದಲು ತಿಡಗುಂದಿಗೆ ಹೋಗ್ತಿದ್ನಿ, ಆ ನಂತರ ಬಿಗೋಣಕ್ಕೂ ಹೋಗಿ ಬಂದೀನಿ ಗುರುಗಳ ಕಡೆ. ಅದು ಹಿಂಗದ, ಒಂದು ಹುಣ್ಣಿಮೆಗೆ ಯಾರು ಬರ್ತಾರ, ಎರಡನೇ ಹುಣ್ಣಿಮೆಗೆ ಅವ್ರು ಒಬ್ರಿಂದ ಇಪ್ಪತ್ತು ಮಂದಿ ಜಾಸ್ತಿ ಆಗಿರ್ತದ. ಯಾಕೆ ಆಗಿರ್ತದ? ಒಂದು ಈಗ ಅವ್ರ ಗುರುಗಳು ಏನ್ ಹೇಳಿದ್ರು, ನೀವ್ ಯಾರಾದ್ರೆ ನಿಮ್ ಪರಿಚಯ ಮಾಡಂದ್ರು. ನಾವು ಸೋಮ ಹೋಗಿವರಿಗೆ ಅಂತ ನಾ ಗುರುತ ಜಾಡ್ರ ಬಾಬಲ ಚನ್ನಬಸಪ್ಪ ರವಿ ಅವ್ರ ಚಿರಂಜೀವ ಈಶ್ವರಪ್ಪ ರವಿ ಇದೀನಿ. ಅದಕ್ಕ ಈಗ ಅವರು ಸೋಮು ಹೋಗಿ ಅವ್ರು ಹೇಳ್ಯಾರ, ಎಲ್ಲಾರು ಮಹಾಪ್ರಸಾದ್ ತೋರಿ ಹೇಳ್ಯಾರ. ಮತ್ ಇದರಂತೆ ನೀವು ಗುರುಗಳು ಎಲ್ಲಾ ಗುರುಗಳು ಬ್ಯಾರೆ ಐತಿ, ಗುರುಗಳು ಬ್ಯಾರೆ ಐತಿ, ಹೆಂಗೈತಿ ಅದೊಂದ್ ಮಿನಿಟ್ ಒಳಗೆ ಹೇಳ್ತೇನ್ರಿ. ಗುರುಗಳಿಗೆ ನಾವ್ ಏನ್ರ ಕೇಳೋಣ, ಅವ್ರು ಏನ್ರ ಹೇಳ್ತಿರ್ತಾರ ಬ್ಯಾರೆ ಗುರು ಗುರುಗಳು, ಇವ್ರು ಇಂಥ ಗುರುಗಳು ಅಲ್ಲ. ನಮ್ಮ ಮನುಷ್ಯನೊಳಗೆ ನಾವ್ ಏನ್ ಒಂದು ಇಚ್ಛಾ ಮಾಡ್ಕೊಂಡ್ ನಾವ್ ನಮಸ್ಕಾರ ಮಾಡ್ತೇವೆ, ಅದು ಕರೆಂಟ್ ಹೊಡೆದಂಗ ಲೈಟ್ ಹತ್ತೇ ಬಿಡ್ತದ ತಾಬಡ್ತೇವ್. ಯಾಕಂದ್ರೆ ಇದ್ರ ನನಗೆ ಬಹಳ ಬಹಳ ಅನುಭವ ಆಗ್ಯದ. ಈ ನಿನ್ನಿನ ಹುಣ್ಣಿಮೆಗೆ ಅನುಭವ ಏನಾಯ್ತು, ನಾವು ತುಳಜಾಪುರಕ್ಕೆ ಹೋಗಿ ಬರೋ ಎಳೆದಾಗ ದರ್ಶನ ಮಾಡೋಣ ಅಂತ ಹೇಳಿ ತುಳಜಾಪುರಕ್ಕೆ ನಾವು ನಮ್ಮ ಚಿರಂಜೀವ ನಮ್ಮ ಅಮ್ಮಗಳೆಲ್ಲ ಹೋಗಿದ್ದೆವು. ಅಲ್ಲಿ ನಾವು ದೇಡಕ್ಕೆ ಪಾಳಿ ನಿಂತಿದ್ದೇವು ಅಂಬಾಬಾಯಿ ಗುಡಿ ಒಳಗ. ಮುತ್ಯವ್ರು ಕೇಳಿದ್ರು ನಮ್ಮ ತಮ್ಮಗ, ಮತ್ತ ಗೌಡ್ರು ಬಂದಿಲ್ಲಪ್ಪ ಅಂತ ಕೇಳಿದ್ರು. ಇಲ್ಲ, ನನಗ್ ಫೋನ್ ಮಾಡಿದ್ರು ನಮ್ಮ ತಮ್ಮ ಬಿಜಾಪುರಕ್ಕೆ ಇರ್ತಾರ. ನಾನು ಈಗಾರ ಪಾಳಿಗೆ ಹತ್ತಿದೆವು, ಇನ್ ದರ್ಶನ ಮಾಡ್ಕೊಂಡ್ ಬರ್ತೀವಿ, ಇನ್ ಏನ್ ಅವ್ರು ಏನ್ ಗುರುಗಳು ಹೆಂಗ್ ಮಾಡ್ತಾರ ಮಾಡ್ತಾರ ತಂದೀವಿ. ಅಲ್ಲಿ ದರ್ಶನ ಆಯ್ತು ಅಂಬಾಬಾಯಿದು, ಬಂದೆವು. ಬರುದ್ರ ಏನೋ ಅವ್ರ ದರ್ಶನ ನೋಡಿದ್ರು, ದರ್ಶನ ತೋರ್ಕೊಂಡ್ ನಮ್ಮ ಊರಿಗೆ ಹೋದೆವು. ನನ್ನ ಸ್ವತಃ ವೈಯಕ್ತಿಕ ಹಿಂಗಾಗ್ಯದ, ನಾ ಏನ್ ಇಚ್ಛಾ ಮಾಡಿರೋದು ನನಗೆ ಇಲ್ಲಿ ಮಠ ಸಾರ್ಥ ಆಗ್ಯದ. ನಿಮಗೂ ಎಲ್ಲರಿಗೂ ಆಗ್ಲಿ, ಗುರುವಿನ ಆಶೀರ್ವಾದ ನಿಮ್ಮಲ್ಲಿ ಇರ್ಲಿ ಅಂತ ಹೇಳಿ ಎಲ್ಲರೂ ಹಿಂಗೆ ಹೇಳ್ಕೊಂಡು.
ಅಂತ ತಮ್ಮಲ್ಲಿ ಕೇಳ್ಕೊಳ್ತೆ. ಅಜ್ಜವರು ಕೂಡ ದಯವಿಟ್ಟು ಆ ಗಾದಿಗೆ ಬರೀ ನಮಸ್ಕಾರ ಮಾಡಾಟಿಗೆ ಅಲ್ಲಿ ಚಾವಿ ಐತ್ರಿ. ಇದೊಂದು ವಿಶೇಷವಾದಂತಹ ಇವತ್ತಿನ ಒಂದು ಇದು ಸುಳ್ಳು ಅಂತ ನಾ ಹೇಳಲ್ಲ. ಸರಿ, ಈಗ ಕಾರ್ಯಕ್ರಮದ ಪೂಜ್ಯರಿಂದ ಒಂದು ಸನ್ಮಾನ ಕಾರ್ಯಕ್ರಮ.
ಇನ್ನೊಂದು ವಿಶೇಷ ಅಂದ್ರೆ, ಮೊನ್ನೆ ನಾವು ನಂದಿ ತರ್ಲಕ್ ಹೋಗಿದ್ದೇವಿ. ನಂದಿ ತರ್ಲಕ್ ಹೋದ ತಕ್ಷಣ ಬೆಳಗಿನ ಜಾವದಲ್ಲಿ ಸರ್ ನಾವು ಕೊಡಿಸಿ ನಂದಿ ತರಕ್ ಹೋಗುವಂತ ಸಂದರ್ಭದೊಳಗ ಸರ್ ಅಂದ್ರು, ಸರ್ ಪೂಜೆ ಮಾಡಿ ಹೋಗೋಣ್ರಿ ಅಂತಂದ್ರು. ಸರ ಎಲ್ಲ ಭಕ್ತಾದಿಗಳಿದ್ದವು, ಬೇಕಾದ್ರೆ ಮತ್ತೆ ತಾನೇ ಮಾಡ್ಕೋತ ನಡ್ರಿ ಅಂತ ಹೇಳೋದು. ಮೂರು ಗಂಟೆಗೆ ವಾಪಸ್ ಬಂದೇವಿ. ಬಂದ ತಕ್ಷಣ ಇಲ್ಲೆಲ್ಲ ಆ ಕಡೆ ಈ ಕಡೆ ಗಲೀಜಾಗಿತ್ತು, ಒಳಗುನು ಕೂಡ ಗಲೀಜಾಗಿತ್ತು. ಇದೆಲ್ಲ ನಾವು ಸ್ವಚ್ಛ ಮಾಡಿ ಮತ್ತೆ ನಾವು ಮೂರು ಗಂಟೆಗೆ ಹೋದೇವಿ. ಮೂರು ಗಂಟೆಗೆ ಹೋದ ತಕ್ಷಣ ಹೊಳ್ಳಿ ಮೂರುವರೆ ನಾಲ್ಕೂವರೆಗೆ ಇಲ್ಲಿ ನಾವು ಬಂದು ನೋಡಿದ ತಕ್ಷಣ ಆ ಆಟೋಮೆಟಿಕ್ ಆಗಿ ಮುತ್ತಿನ ಜಳಕ ಮತ್ತು ಸ್ವಚ್ಛತೆ ಆಗಿಬಿಟ್ಟೈತಿ. ನೋಡ್ರಿ, ಎಷ್ಟು ಅಂತ ಪವಾಡ ಪುರುಷರು ನಮ್ಮ ಊರಿಗೆ ಬಂದಾರಪ್ಪ ಅಂತಂದ್ರ ನಮ್ದು ಎಷ್ಟು ಸುದೈವ ಅಲ್ವಲ್ರಿ. ಸರಿ, ಈಗ ಒಂದು ಮಲ್ಲಪ್ಪ ಕೇಶೆಟ್ಟಿ ಅವರು ಬಂದಿದ್ರ ವೇದಿಕೆ ಮೇಲೆ ಬಂದು ಪೂಜ್ಯರಿಂದ ಸನ್ಮಾನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಮಲ್ಲಪ್ಪ ಕೇಶೆಟ್ಟಿ.
ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಚೌಡಾಕ್ ಹೋಗ್ತಾ ಇದ್ದಾರೆ.
ಶ್ರೀ ರಾಮ್ ಬಡ್ಗರ್ ಅವರು.